ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನೆ ಮನೆಗೆ ಛಾಯನ ಕರ್ಕೊಂಡು ಬಂದು ಎಲ್ಲ ಹೇಳಿದ್ದು ಆಯಿತು, ಸೂರ್ಯ ಕೇಳಿದ್ದು ಆಯಿತು. ಶಾಂತಿ ಕೂಡ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ. ಈಗ ಮೊದಲಿಗೆ ಈಗ ಏನಾಗುತ್ತೆ ಅನ್ನೋದು ನೋಡೋಣ. ಈಗ ರೋಹಿಣಿ ಶಾಂತಿಯನ್ನು ಮಾತಾಡಿಸ್ಲಿಕ್ಕೆ ಬರ್ತಾ ಇರ್ತಾಳೆ ಅತ್ತೆ ಅಂಥೇಳಿ. ಹೋಗಿ ನನ್ನ ಮಾತಾಡಿಸ್ಬೇಡ ನೀನು ಅಂಥೇಳಿ ಚೆನ್ನಾಗಿ ಬೈದು ಹೊರಗೆ ಹಾಕ್ಬಿಡ್ತಾಳೆ. ಮಾಡೋದನ್ನೆಲ್ಲ ಮಾಡಿಬಿಟ್ಟು ಈಗ ನಾಟಕ ಮಾಡೋಕೆ ಬಂದಿದ್ಯಾ, ನಾಟಕ ಮಾಡೋದು ಚೆನ್ನಾಗೆಲ್ಲ ಅಭ್ಯಾಸ ಆಗಿದೆಯಲ್ಲ ನಿನಗೆ ಅಂಥೇಳಿ ಶಾಂತಿ ರೂಮಿಗೆ ಹೋಗ್ತಾಳೆ. ಆಗ ರೋಹಿಣಿ ಬೇಜಾರು ಮಾಡಿಕೊಂಡು ರೂಮಲ್ಲಿ ಹೋಗಿ ಕೂತ್ಕೊಳ್ತಾಳೆ. ಅದೇ ಟೈಮ್ಗೆ ಶ್ರುತಿ ಅವರಮ್ಮ ರೋಹಿಣಿಗೆ ಕಾಲ್ ಮಾಡ್ತಾರೆ. ಆಗ ರೋಹಿಣಿ ಹೇಳಿ ಆಂಟಿ ಅಂತ ಕೇಳ್ತಾರೆ. ಯಾಕಮ್ಮ ನಿನ್ನ ವಾಯ್ಸ್ ತುಂಬ ಡಲ್ ಆಗಿದೆಯಲ್ಲ ಅಂತ ಕೇಳ್ತಾಳೆ. ಹಾಗೇನಿಲ್ಲ ಆಂಟಿ ಹೇಳಿ ಅಂದ. ನನಗೆಲ್ಲ ವಿಷಯ ಗೊತ್ತಾಯಿತು ಬಿಡಮ್ಮ ಅಂಥೇಳಿ ಹೇಳ್ತಾಳೆ ಶ್ರುತಿ ಅವರಮ್ಮ. ಏನು ಆಂಟಿ ಅದು ಅಂಥೇಳಿ, ನಿಮ್ಮಪ್ಪ ಕೊಟ್ಟು 30 ಲಕ್ಷ ಕೊಟ್ಟಿದ್ದಾರೆ, ನಾವು ಅದಕ್ಕೆ ಶೋರೂಮ್ ಇಟ್ಟಿದ್ದೀವಿ ಅನ್ನೋ ವಿಷಯ ಎಲ್ಲ ನನಗೆ ಗೊತ್ತಾಯ್ತಮ್ಮ ಅಂಥೇಳಿ ಹೇಳ್ತಾರೆ. ಆಂಟಿ ನೀವು ಈಗೆಲ್ಲ ಅನ್ಬೇಡ್ರಿ, ಇದು ನನ್ನ ಪರ್ಸ್ನಲ್ ವಿಷಯ, ಇದ್ರಲ್ಲಿ ತಲೆ ಹಾಕಬೇಡಿ ಅಂಥೇಳಿ ರೋಹಿಣಿ ಅವ್ರಿಗೆ ಬೈತಾಳೆ. ಆಗ ಅವರು ಏನಮ್ಮ ಈ ರೀತಿ ಮಾತಾಡ್ತಾ ಇದೀಯಾ, ನೀನು ನನ್ನ ಮಗಳ ಥರ ತಿಳ್ಕೊಂಡಿದ್ದೀನಿ ಅಂಥೇಳಿ ಶ್ರುತಿಯವರಮ್ಮ ಹೇಳ್ತಾಳೆ. ಆಂಟಿ ನಿಮಗೆ ಈಗಾಗಲೇ ಮಗಳಿದ್ದಾಳಲ್ಲ, ಅವಳನ್ನೇ ನೋಡ್ಕೊಳ್ಳಿ ಸಾಕು, ನನ್ನೇನು ನೋಡ್ಕೊಳ್ಳೋದು ಬೇಡ ಅಂತೇಳಿ ಫೋನ್ ಕಟ್ ಮಾಡಿ ಇಟ್ಬಿಡ್ತಾಳೆ. ಮತ್ತೆ ಇನ್ನೊಂದು ಸಲ ರೋಹಿಣಿಗೆ ಫೋನ್ ಬರುತ್ತೆ. ಅದು ಅವ್ರ ಅಮ್ಮನ ಕಡೆಯಿಂದ, ಅವರಮ್ಮ ಹಚ್ಚಿರ್ತಾರೆ. ಆದರೆ ಅವರೇ ಅಂದ್ಕೊಂಡು ನಾವು ಇರೋದೇ ಹೀಗೆ ಆಂಟಿ, ಏನು ಮಾಡ್ತೀರಿ ಏನಿಲ್ಲ ಅಂಥೇಳಿ ರೇಗ್ತಾ ಇರ್ತಾಳೆ. ಆಗ ಅವರಮ್ಮ ಇದ್ದು, ಕಲ್ಯಾಣಿ ಏನಾಯ್ತಮ್ಮ, ಯಾರಿಗೆ ಏನಾಯಿತು ಅಂಥೇಳಿ ಮಾತಾಡ, ಅಮ್ಮ ನೀನಾ ಅಂಥೇಳಿ ಮಾತಾಡಿ ಆ ನಂತರ ಆಗಿರೋ ವಿಷಯನೆಲ್ಲ ಹೇಳ್ತಾಳೆ. ನೋಡಮ್ಮ ನೀನು ನೋಡಿದರೆ ಎಲ್ಲ ಹೇಳಿ ಸಾರಿ ಕೇಳಿಬಿಡಿ, ಎಲ್ಲರೂ ಕ್ಷಮಿಸ್ತಾರೆ ಅಂತ ಹೇಳ್ತೀಯ, ಇಲ್ಲಿ ನನ್ನ ಕ್ಷಮಿಸೋರು ಯಾರೂ ಇಲ್ಲ, ನನ್ನ ಪರ ಮಾತಾಡೋರು ಯಾರೂ ಇಲ್ಲಮ್ಮ ಅಂಥೇಳಿ ಹೇಳ್ಬಿಟ್ಟು ಫೋನನ್ನು ಕಟ್ ಮಾಡ್ತಾಳೆ. ಅಲ್ಲಿಗೆ ಮೀನಮ್ಮ ಅಡುಗೆ ಮಾಡ್ತಿರ್ತಾಳೆ. ಬಾಯಾರಿಕೆ ಆಗಿದೆ ಅಂತೇಳಿ ಶ್ರುತಿ ಫ್ರಿಜ್ಜಲ್ಲಿರೋ ನೀರನ್ನು ಕುಡಿಯಲಿಕ್ಕೆ ಬರ್ತಿರ್ತಾಳೆ. ಆಗ ಮೀನಾ, ಏನು ಶ್ರುತಿ ಅವರೇ, ವಾತಾವರಣ ನೋಡಿದರೆ ಇಷ್ಟು ತಣ್ಣಗಿದೆ ಮತ್ತು ಮಳೆ ಬರೋ ಹಾಗಿದೆ, ತಣ್ಣಗೆ ನೀರು ಕುಡಿತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ನೀವು ನಿಮ್ಮ ಗಂಟ್ಲಿಂತ್ರನೇ ಅಲ್ವಾ ನಿಮ್ಮ ಕೆಲಸ ಇರೋದು, ಕುಡಿಬೇಡಿ ಅಂತ ಹೇಳ್ತಾರೆ. ಆದರೆ ಏನು ಮಾಡಲಿ ಮೀನಾ, ನನಗೆ ತಣ್ಣಗಿರೋ ನೀರು ಕುಡಿದ್ರೇ ದಾಹ ತೀರುತ್ತೆ ಅನ್ನೋ ರೀತಿ ಆಗುತ್ತೆ, ಇಲ್ಲ ನಾನು ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಡ್ತೀನಿ, ಅದನ್ನೇ ಕುಡಿಯೋರಂತೆ ತಡೀರಿ ಅಂಥೇಳಿ ಈ ರೀತಿ ಮಾತಾಡುವಾಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಏನು ಶ್ರುತಿ ಅವರೇ, ನೀವು ಮಾಡಿರೋದು ಕೆಲಸ ಸರಿನಾ ಅಂತ ಕೇಳ್ತಾರೆ. ನಾನೇನು ಇದು ಹೌದು ರೋಹಿಣಿ ಅವರೇ, ಮೀನಾ ಅವರು ಹೇಳ್ದಂಗೆ ನಾನು ತಣ್ಣೀರು ಇನ್ಮೇಲಿಂತ್ರ ಕುಡಿಯೋದಿಲ್ಲ, ಬಿಸಿನೀರನ್ನೇ ಕುಡಿತೀನಿ ಅಂಥೇಳಿ ಶ್ರುತಿ ಹೇಳ್ತಾಳೆ. ರೋಹಿಣಿ, ನಾನು ಮಾತಾಡಿರೋ ವಿಷಯ ಅದಲ್ಲ, ಮನೆಯಲ್ಲಿ ನಡೆದಿರೋದೆಲ್ಲ ನಿಮ್ಮಮ್ಮನ ಹತ್ರ ಯಾಕ್ರಿ ಹೇಳಿದ್ರಿ ಅಂಥೇಳಿ ಜಗಳ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಆಗ ಮೀನಾ ಬಂದು, ಅದು ಹೇಳಿರೋದಲ್ಲ ರೋಹಿಣಿ ಅವರೇ, ಮಾತಾಡ್ತಾ ಮಾತಾಡ್ತಾ ತಾಯಿ ಥರ ಎಲ್ಲ ವಿಷಯನ ಹೇಳ್ಕೊಳ್ಬೇಕಂತ ಅನಿಸುತ್ತೆ, ಹಾಗಾಗಿ ಮಾತಿಗೆ ಮಾತು ಬಂದಾಗ ಹೇಳಿರ್ತಾಳೆ ಅಂಥೇಳಿ ಮೀನಾ ಹೇಳ್ತಾಳೆ. ಹಾಗಾದರೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಹೇಳಿದ್ದೀರಾ ಅಂಥೇಳಿ ಅವ್ರಿಗಿಬ್ರಿಗೂ ಜೋರು ಮಾಡ್ತಾಳೆ.
ಆಗ ಮೀನಾ ಏನಂತಾಳೆ, ನಾನು ಹೇಳಿರ್ಬೋದು, ಆದರೆ ನಮ್ಮನೆ ಕಡೆಯಿಂದ ನಿಮಗೆ ಫೋನ್ ಬಂದು ಯಾರೂ ಬೈಯೋಲ್ಲ, ಅದರ ಟೆನ್ಷನ್ ನಿಮಗೆ ಬೇಡ, ಅತ್ತೆನ ಹೇಗೆ ಸಮಾಧಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ ಅಂಥೇಳಿ ಮೀನಾ ಹೇಳ್ತಾಳೆ. ಆಗ ರೋಹಿಣಿ ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾಳೆ. ಶ್ರುತಿ ಹೇಳ್ತಾಳೆ, ನೋಡಿ ಮೀನಾ ಅವರೇ, ಇವರು ಹೇಗೆ ಮಾತಾಡ್ತಾ ಇದ್ದಾರೆ, ತಪ್ಪೆಲ್ಲ ಇವ್ರು ಮಾಡಿಬಿಟ್ಟು ನಮ್ಮ ಮೇಲೆ ಹೇಗೆ ರ್ಯಾಶ್ ಆಗಿ ಮಾತಾಡ್ತಾ ಇದ್ದಾರೆ ನೋಡಿ ಅಂತ ಹೇಳ್ತಾಳೆ. ಮೀನಾ ಹೋಗಲಿ ಬಿಡಿ, ಮಾತಿಗೆ ಮಾತು ಬೆಳೆದ್ರೆ ಜಗಳನೇ ಆಗುತ್ತೆ ಅಂಥೇಳಿ ಮೀನಾ ಸಮಾಧಾನ ಮಾಡ್ತಿರ್ತಾಳೆ. ಇಲ್ಲ ಇಲ್ಲ ಮೀನಾ ಅವರೇ, ನನ್ನ ಹತ್ರ ಇಷ್ಟು ಜೋರಾಗಿ ಯಾರೂ ಮಾತಾಡಿದ್ದಿಲ್ಲ, ಇವರು ಮಾತಾಡಿದ್ದಾರೆ. ಈ ನಾನೇನೋ ನಿನ್ನೆ ಒಡೆಸ್ಕೊಂಡಿದ್ದಾಳೆ ಅನ್ನೋಸ್ಕೋಸ್ಕರ ಸುಮ್ಮನೆ ಇದ್ದೆ, ಇನ್ನೊಮ್ಮೆ ಈ ರೀತಿ ಮಾತಾಡಿದರೆ ಈ ಶ್ರುತಿ ಯಾರು ಅನ್ನೋದನ್ನು ಇವಳಿಗೆ ತೋರಿಸ್ಬೇಕಾಗುತ್ತೆ ಅಂಥೇಳಿ ಶ್ರುತಿ ಹೇಳ್ತಿರ್ತಾಳೆ. ಆಗ ಮೀನಾ ಕೂಡ ಹೋಗಲಿ ಬಿಡಿ ಅಂಥೇಳಿ ಹೇಳ್ತಾಳೆ. ಅಲ್ಲಿಗೆ ಈಗ ಶಾಂತಿ ಬಂದು, ಬೆಳಗ್ಗೆಯಿಂದ ಕಿರ್ಚಿ ಕಿರ್ಚಿ ಸಾಕಾಗಿದೆ, ಸ್ವಲ್ಪ ಬಿಸಿನೀರು ಕೊಡೆ ಕುಡಿಯೋದಕ್ಕೆ ಅಂಥೇಳಿ ಹೇಳ್ಬಿಟ್ಟು ಹೋಗ್ತಾಳೆ. ಹಾಗೆ ಶಾಂತಿ ಮನೋಜನ್ ರೂಮಿಗೆ ಹೋಗ್ತಾಳೆ ಕದ ಬಾರಿಸಿ. ಆವಾಗ ರೋಹಿಣಿ ರೋಹಿಣಿ ಅಂಥೇಳಿ, ಆಗ ಏನತ್ತೆ ಅಂಥೇಳಿ ಡೋರ್ ಓಪನ್ ಮಾಡ್ತಾಳೆ. ಏನೇ ನಿನ್ನಷ್ಟಕ್ಕೆ ನೀನು ಏನು ಅಂದ್ಕೊಂಡ್ಬಿಟ್ಟೆ, ತುಂಬ ಓವರಾಗಿ ಆಡ್ತಾ ಇದೀಯಾ ಅಂಥೇಳಿ ಬೈತಾ ಇರ್ತಾಳೆ. ಈಗ ನಾನೇನು ಮಾಡಿದೆ ಅತ್ತೆ ಅಂಥೇಳಿ ಬೈತಾ, ಮಾಡೋದನ್ನೆಲ್ಲ ಮಾಡಿಬಿಟ್ಟು ಯಾವ ಥರ ಕೇಳ್ತಾ ಇದೀಯ ನೋಡು ಅಂತ ಹೇಳ್ತಾಳೆ. ಈಗ ನಾನೇನು ಮಾಡಿದೆ ಅತ್ತೆ ಅಂತೇಳಿ ಶ್ರುತಿ ಅವರಮ್ಮ ಫೋನ್ ಹಚ್ಚಿದಾಗ ಅವ್ರಿಗೆ ಯಾಕೆ ಬಾಯಿ ಬಂದಂಗೆಲ್ಲ ಮಾತಾಡಿದೀಯಾ ಅಂತೇಳಿ, ಅಲ್ಲ ಅಲ್ಲ ಅತ್ತೆ, ಅವ್ರು ಹೊರಗಿನವರು, ನೀವಾದರೆ ನನಗೇನಾದರೂ ಅನ್ಬೋದು ಬೈಬೋದು, ಅವ್ರು ಯಾರತ್ತೆ ನಮಗೆ ಅನ್ನೋದಕ್ಕೆ ಅಂದರೆ, ಅವ್ರು ಯಾರಂದರೆ ಅವ್ರು ನಮ್ಮ ಕುಟುಂಬದವ್ರೆ ಕಣೆ ಅಂಥೇಳಿ ಬೈತಾಳೆ. ಆಗ ರೂಮಿಂದ ಮನೋಜ ಹೊರಗೆ ಬರ್ತಾನೆ. ಏನೋ ಇನ್ನೂ ಶೋರೂಮ್ಗೆ ಹೋಗಿಲ್ವಾ ಅಂತಲೇ, ಇಲ್ಲಮ್ಮ ಈಗ ಹೊರಡ್ತಾ ಇದ್ದೀನಿ. ರೋಹಿಣಿ ನೀನು ಬರೋದಿಲ್ವಾ ಅಂತ ಕೇಳ್ತಾರೆ. ನಾನು ನಿನ್ನ ಕೇಳಿರೋದು ಕಣೋ, ಅವಳನ್ನೇನು ಮುಖ ನೋಡ್ತಾ ಇದೀಯ ನೀನು ಹೇಳು ಅಂತೇಳಿ. ಹಾಗಾಗಿ ಇವತ್ತು ಈಗ ಹೋಗ್ತಾ ಇದ್ದೀನಮ್ಮ ಅಂಥೇಳಿ ಅವನು ಹೋಗ್ತಾ ಇರ್ತಾನೆ. ಎಲ್ಲ ಕೆಲಸ ಮುಗಿಸೋದ್ರಲ್ಲಿ ರಾತ್ರಿ ಆಗಿರುತ್ತೆ. ಆಗ ಶಾಂತಿ ಫೋನ್ ಹಚ್ಚಿ ಮನೋಜನಿಗೆ, ಇವತ್ತು ನೀನು ಮನೆಗೆ ಬರಬೇಡ, ಅಲ್ಲೇ ಉಳ್ಕೊ ಕಣೋ ಅಂತ ಹೇಳ್ತಾಳೆ. ಯಾಕಮ್ಮ ಅಂದೆ, ಇಲ್ಲಿ ಲೋಡಿಂಗ್ ಬರೋದಿದೆ ಅಂತ ಅದೆಲ್ಲ ನೋಡ್ಕೊಳ್ತಾರಮ್ಮ ಅಂತೇಳಿ, ಇಲ್ಲ ನೀನು ಅಲ್ಲೇ ಇರು ಅಂತೇಳಿ. ನಾ ಇನ್ನೂ ಊಟ ಮಾಡಿಲ್ಲಮ್ಮ ಅಂಥೇಳಿ ಮನೋಜ ಹೇಳಿದಾಗ, ಅಲ್ಲೇ ಯಾವುದಾದ್ರೂ ಒಂದು ಒಳ್ಳೆ ಹೋಟೆಲ್ದಲ್ಲಿ ಊಟ ತರಿಸ್ಕೊಂಡು ತಿನ್ನು ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಮನೋಜ ಆಯ್ತಮ್ಮ ಅಂತ ಹೇಳಿಬಿಟ್ಟು ಅಲ್ಲೇ ಉಳ್ಕೊತಾನೆ. ಆಗ ಮತ್ತೆ ರೋಹಿಣಿ ಮನೋಜನಿಗೆ ಫೋನ್ ಮಾಡ್ತಾಳೆ. ಇನ್ನೇನು 10 ಗಂಟೆ ಆದರೂ ಇನ್ನೂ ಬಂದಿಲ್ಲಲ್ಲ ಅಂಥೇಳಿ ಮನೋಜನಿಗೆ ಫೋನ್ ಹಚ್ತಾಳೆ. ಆಗ ಅವ್ನು ಮನೋಜ ಫೋನ್ ತೆಗೆಯೋದಿಲ್ಲ. ಫೋನ್ ಕಟ್ ಮಾಡಿಬಿಟ್ಟು ಮತ್ತೆ ಅವರ ಅಮ್ಮಂಗೆ ಅಂದರೆ ಶಾಂತಿಗೆ ಫೋನ್ ಹಚ್ತಾನೆ. ಅಮ್ಮ ರೋಹಿಣಿ ಫೋನ್ ಹಚ್ಚಿದ್ಲು ಅಂತೇಳಿ, ನೀನು ರಿಸೀವ್ ಮಾಡಿದೇನೋ ಅಂತ ಕೇಳ್ತಾಳೆ. ಇಲ್ಲಮ್ಮ ಮಾಡಿಲ್ಲ, ಮಾಡಬೇಕೋ ಬೇಡವೋ ಅಂಥೇಳಿ ನಿನ್ನನ್ನೇ ಕೇಳಬೇಕಂತೇಳಿ ಫೋನ್ ಹಚ್ಚಿದೆ ಅಂತ ಹೇಳ್ತಾಳೆ. ಆಯ್ತಾಯ್ತು, ಏನಕ್ಕೆ ಮಾಡಿದ್ಲಂತ, ಏನೋ ಯಾವಾಗ ಬರ್ತೀಯ ಎತ್ತು ಟೈಮ್ ಆಯ್ತಲ್ಲ ಅಂತ ಕೇಳೋಕೆ ಹಚ್ಚಿರ್ತಾಳಮ್ಮ ಅಂತ ಹೇಳ್ತಾನೆ. ಹಾಗಾದರೆ ಸರಿ ಎತ್ಬಿಟ್ಟು ಮಾತಾಡು, ನಾನು ಬರೋದಿಲ್ಲ ಅಂಥೇಳಿ ಹೇಳು ಅಂತೇಳಿ. ಆಗ ಮತ್ತೆ ಅಷ್ಟು ಮಾತಾಡಿ ಇಡೋಷ್ಟರಲ್ಲಿ ಮತ್ತೆ ರೋಹಿಣಿ ಫೋನ್ ಮಾಡ್ತಾಳೆ. ಆಗ ನಾನಿವತ್ತು ಲೋಡಿಂಗ್ ಬರೋದಿದೆಯಲ್ಲ, ಹಾಗಾಗಿ ನಾನು ಬರೋದಿಲ್ಲ, ಬೆಳಗ್ಗೆನೇ ಬರ್ತೀನಿ ರೋಹಿಣಿ ಅಂಥೇಳಿ ಹೇಳ್ತಾನೆ.
ಆಗ ಶಾಂತಿ ಮೀನನ್ಗೆ ಹೇಳ್ತಾಳೆ, ಇವತ್ತು ಮನೋಜನಿಗೆ ಅಡುಗೆ ಮಾಡಬೇಡ ಕಣೆ, ಅವನು ಇವತ್ತು ಬರೋದಿಲ್ಲ, ಬೆಳಗ್ಗೆ ಬರ್ತಾನೆ ಅಂಥೇಳಿ. ನಾನು ಅವ್ರಿಗೂ ಸೇರಿಸಿ ಅಡುಗೆ ಮಾಡಿಬಿಟ್ಟಿದ್ದೀನಲ್ಲ ಅತ್ತೆ ಅಂತ ಹೇಳ್ತಾಳೆ. ಇಲ್ಲ, ಅವ್ನು ಬರೋದಿಲ್ಲ ಅಂತ ಹೇಳಿದೆ. ಆಗ ರೋಹಿಣಿ ಅವರು ಕೂಡ ರೂಮಿಂದ ಆಚೆ ಬರ್ತಿರ್ತಾರೆ. ರೋಹಿಣಿ ಅವರೇ, ಎಲ್ಲರೂ ಊಟಕ್ಕೆ ಬರ್ತಾರೆ, ನೀವು ಊಟಕ್ಕೆ ಬಂದುಬಿಡಿ ಅಂತ ಹೇಳ್ತಾರೆ. ಆವಾಗ ರೋಹಿಣಿ ಮನಸ್ಸಲ್ಲೇ ಅಂದ್ಕೊತಾಳೆ, ಹಾಗಾದರೆ ಇವರೇ ಹೇಳಿರೋದು ಅಲ್ಲೇ ಇರು ಅಂಥೇಳಿ, ನನಗಿನ್ನ ಮುಂಚೆ ಇವ್ರಿಗೆ ಗೊತ್ತಾಗಿದೆ ಅಂದರೆ ಇವರು ಕಾಲ್ ಮಾಡಿದರೆ ಅಂತ ಅನಿಸುತ್ತೆ ಅಂತಾರೆ. ಹಾಗಾಗಿ ಮತ್ತೆ ನನಗೆ ಊಟ ಬೇಡ ಅಂತೇಳಿ ರೂಮ್ನಲ್ಲಿ ಹೋಗಿ ಕೂತ್ಕೊಳ್ತಾಳೆ. ಮನೋಜ ಅಲ್ಲಿ ಶೋರೂಮ್ನಲ್ಲಿ ಇರ್ತಾನೆ. ಆಗ ಮೀನಾ ಕೂಡ ಎಲ್ಲರದು ಊಟ ಆದಮೇಲೆ ರೋಹಿಣಿಗೆ ಊಟ ತೊಗೊಂಡೋಗಿ ಕೊಡ್ತಾಳೆ. ಆವಾಗ ರೋಹಿಣಿ, ನಿಮಗೀಗ ಸಂತೋಷವಾಗಿರಬೇಕಲ್ಲ ನಾವೀಗ ಆಗಿರೋದ್ರಿಂದ ಅಂತ ಹೇಳ್ತಾಳೆ. ಆ ಕಡೆ ಮನೋಜನಿಗೆ ಸೂರ್ಯ ಕೂಡ ಊಟ ತರಿಸ್ಕೊಂಡೋಗಿ ಕೊಟ್ಟು ಸಮಾಧಾನ ಮಾಡಿ ಬರ್ತಾನೆ. ನೀನು ಯಾವ ರೀತಿ ಅಂಥೇಳಿ ನನಗೆ ಗೊತ್ತು ಮನೋಜ, ಚಿಕ್ಕ ವಯಸ್ಸಿನಲ್ಲೇ ನಿನಗೆ ಹಸಿವು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟೇನೆ ನಾನು ತೊಗೊಂಡು ಬಂದಿರೋದು ಅಂಥೇಳಿ ಹೇಳ್ತಾನೆ. ಮನೋಜ ಕೂಡ ಸೂರ್ಯನಿಗೆ ಅವಮಾನ ಮಾಡ್ತಾನೆ. ರೋಹಿಣಿ ಕೂಡ ಮೀನನಿಗೆ ಅವಮಾನ ಮಾಡ್ತಾಳೆ. ಹಾಗಾಗಿ ಯಾರಿಗೂ ಏನು ಸಹಾಯ ಮಾಡಬಾರ್ದು ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು.